ಎಲ್ಲರಿಗೂ ನಮಸ್ಕಾರ, Suhitha Kitchenಗೆ ಸ್ವಾಗತ. ಈ ದಿವಸ ವಿಶೇಷವಾಗಿ ಒಂದು ಬಾಳೆಕಾಯಿಂದ ಪಕೋಡ ಮಾಡೋದು ಹೇಳ್ಕೊಡ್ತಾನೆ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು, ಬಾಳೆಕಾಯಿ ಪಕೋಡಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಒಂದು ಬಾಳೆಕಾಯಿ ಸಿಪ್ಪೆ ತೆಗೆದು ಎತ್ತಿಟ್ಕೊಂಡಿದ್ದೀನಿ, ಒಂದು ಕಪ್ ಕಡಲೆ ಹಿಟ್ಟು ಬೇಕು, 2 ಸ್ಪೂನ್ ಅಕ್ಕಿ ಹಿಟ್ಟು ಬೇಕು, 2 ಈರುಳ್ಳಿ ಸಣ್ಣ ಉದ್ದಕ್ಕೆ ಹೆಚ್ಚಿಟ್ಕೋಬೇಕು, 1 ಇಂಚು ಶುಂಠಿ ತುರಿದಿಟ್ಕೋಬೇಕು, ಒಂದು 3 ಹಸಿಮೆಣಸಿನ್ಕಾಯಿ ಸಣ್ಣಗೆ ಹೆಚ್ಕೋಬೇಕು, ಒಂದೆರಡು ಕಡ್ಡಿ ಕರಿಬೇವು ಸಣ್ಣಗೆ ಹೆಚ್ಕೋಬೇಕು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಳೆದು ಸಣ್ಣಗೆ ಹೆಚ್ಚಿಟ್ಕೊಳ್ಳಿ, 1 ಸ್ಪೂನು ಒಣಮೆಣಸಿನ್ಕಾಯಿ ಪುಡಿ ಬೇಕು, 1/4 ಸ್ಪೂನ್ ಅರಿಶಿನ, 1 ಸ್ಪೂನ್ ಜೀರಿಗೆ ಪುಡಿ, ಒಂದು ಅರ್ಧ ಸ್ಪೂನು ಅಜ್ವಾನ ಬೇಕು, 1/4 ಸ್ಪೂನ್ ಹಿಂಗೆ ಬೇಕು, ರುಚಿಗೆ ತಕ್ಕಷ್ಟು ಉಪ್ಪು ಬೇಕು. ಬಾಳೆಕಾಯಿ ಪಕೋಡಕ್ಕೆ ಒಂದು 8ರಿಂದ 10 ಇಲ್ಕು ಬೆಳ್ಳುಳ್ಳಿ ಜಜ್ಜಿಟ್ಕೋಬೇಕು. ಪಕೋಡಕ್ಕೆ ಗಾರ್ನಿಷಿಂಗ್ ಮಾಡಲಿಕ್ಕೆ ಸ್ವಲ್ಪ ಕರಿಬೇವು ಬೇಕು, ಕರ್ಕೊಳ್ಳಿಕ್ಕೆ ಎಣ್ಣೆ ಬೇಕು. ನೋಡಿ, ಮೊದಲಿಗೆ ಬಾಳೆಕಾಯಿ ಪಕೋಡ ಮಾಡಲಿಕ್ಕೆ ಸಿಪ್ಪೆ ತೆಕ್ಕೊಂಡು ಇದನ್ನು ತುರ್ಕೊಬಿಡ್ಬೇಕು ಈ ರೀತಿ ಉದ್ದುದ್ದಕ್ಕೆ. ಈಗ ಪಕೋಡ ಮಾಡಲಿಕ್ಕೆ ಹಸಿ ಬಾಳೆಕಾಯಿನ ತುರ್ಕೊಂಡಾಗಿದೆ. ಈಗ ಅದಕ್ಕೆ 2 ಹೆಚ್ಚಿದ ಈರುಳ್ಳಿ ಹಾಕ್ಕೊಬಿಡೋಣ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು, ಸಣ್ಣದಾಗಿ ಹೆಚ್ಚಿದ ಹಸಿಮೆಣಸಿನ್ಕಾಯಿ, ತುರಿದಿದ್ದ ಶುಂಠಿ. ನೋಡಿ, ಅಜ್ವಾನನ ಈ ರೀತಿ ಕೈನಲ್ಲಿ ಹಾಕ್ಕೊಂಡು ಚೆನ್ನಾಗಿ ಈ ಥರ ಕ್ರಷ್ ಮಾಡಿ ಅಜ್ವಾನನ ಹಾಕೋಬೇಕು. ಜೀರಿಗೆ ಪುಡಿ ಹಾಕೋಬೇಕು, 1/4 ಸ್ಪೂನ್ ಹಿಂಗಿನ ಪುಡಿ ಹೇಳದ್ನಲ್ಲ ಹಿಂಗೆ ಹಾಕೋಬೇಕು, ಅರಿಶಿನ ಹಾಕೋಬೇಕು, 1/4 ಸ್ಪೂನು ಅರಿಶಿನ ಪುಡಿ 1 ಸ್ಪೂನು ಒಣಮೆಣಸಿನ್ಕಾಯಿ ಪುಡಿ ಹಾಕೋಬೇಕು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ನೋಡಿ, ಈಗೆಲ್ಲ ಮಸಾಲೆ ಐಟಮ್ಗಳು ಹಾಕ್ಕೊಂಡಾದ್ಮೇಲೆ ಚೆನ್ನಾಗಿ ಕೈನಲ್ಲಿ ಹೊಂದ್ಕೊಳ್ಳೋ ರೀತಿಗೆ ಬಾಳೆಕಾಯಿ ಜೊತೆಗೆ ಈರುಳ್ಳಿ, ಉಪ್ಪು, ಖಾರ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸನ್ನು ಮಾಡ್ಕೋಬೇಕು. ಈಗ ಮಸಾಲೆ ಎಲ್ಲ ಸೇರಿಸಿ ಕಲಿಸ್ಕೊಂಡಾಯಿತು. ಈಗ ಕಡಲೆ ಹಿಟ್ಟು 1 ಕಪ್ಪು, 2 ಸ್ಪೂನ್ ಅಕ್ಕಿ ಹಿಟ್ಟು ಹಾಕಿ ಚೆನ್ನಾಗಿ ಹೊಂದ್ಕೊಳ್ಳೋ ರೀತಿ ಪಕೋಡ ಹಿಟ್ಟನ್ನು ಕಲಿಸ್ಕೊಳ್ಳೋಣ. ಯಾವುದೇ ರೀತಿ ನೀರು ಹಾಕೋದು ಬೇಡ. ಇದೇ ಈರುಳ್ಳಿ ಬಾಳೆಕಾಯಿ ರಸದಲ್ಲೇ ಈ ಪಕೋಡ ಹಿಟ್ಟು ಕಲಿಸ್ಕೋಬೇಕು. ಸಾಲದೇ ಇದ್ದರೆ ಬೇಕಾದ್ರೆ 1 ಸ್ಪೂನು ನೀರು ಹಾಕ್ಕೊಂಡ್ರಾಯ್ತು. ನೋಡಿ, ಯಾವುದೇ ನೀರು ಹಾಕ್ತೀರ, ನಾನು ಕಡಲೆ ಹಿಟ್ಟು ಅಕ್ಕಿ ಹಿಟ್ಟು ಸೇರಿಸಿ ಈಗ ಪಕೋಡ ಹಿಟ್ಟು ಕಲಿಸ್ಕೊಂಡಿದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ. ಈ ಕಡೆಗೆ ಗ್ಯಾಸ್ ಮೇಲೆ ಸ್ಟವ್ ಅಂಟಿಸಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಒಂದೆರಡು ಸ್ಪೂನಷ್ಟು ಎಣ್ಣೆ ಈ ಪಕೋಡ ಹಿಟ್ಟಿಗೆ ಹಾಕೊಳ್ಳೋಣ. ತುಂಬ ಗರ್ಗರಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ, ತುಂಬಾ ವಿಭಿನ್ನವಾಗಿರುತ್ತೆ ಇದು ಪಕೋಡ. ಬಾಳೆಕಾಯ್ದು ತುಂಬ ರುಚಿಯಾಗಿರುತ್ತೆ, ಎಲ್ಲರೂ ಇಷ್ಟಪಡ್ತಾರೆ, ಡಿಫ್ರೆಂಟ್ ಆಗಿರುತ್ತೆ. ಎಲ್ಲರೂ ಮಾಡ್ಕೊಳ್ಳಿ. ಯಾರ್ಯಾರು ಗೆಸ್ಟ್ ಬಂದಾಗ ಒಂದು ಬಾಳೆಕಾಯಿ ಇದ್ದರೂ 4 ಜನಕ್ಕೆ ಪಕೋಡ ಮಾಡಿಕೊಡ್ಬೋದು, 2 ಈರುಳ್ಳಿ ಇದ್ದರೆ. ಈಗ ಕಲಿಸ್ಕೊಂಡಾಯ್ತು. ಈ ಕಡೆ ಎಣ್ಣೆ ಕಾಯ್ದ್ಮೇಲೆ ಪಕೋಡ ಕರ್ದು ತೋರಿಸ್ಕೊಡ್ತೀನಿ. ನೋಡಿ, ಈಗ ಹದವಾಗಿ ಎಣ್ಣೆ ಕಾಯ್ದಿದೆ, ಲೈಟಾಗಿ ಬಿಸಿ ತಾಕ್ತಾ ಇದೆ ಕೈಗೆ ಹೋಗಿ. ಈಗ ಹದವಾಗಿ ಕಾಯ್ದಿದೆ. ಈ ಟೈಮ್ನಲ್ಲಿ ಪಕೋಡನ ಗರ್ಗರಿಯಾಗಿ ಕರ್ಕೊಬಿಡೋಣ. ನಿಮಗೆ ಬೇಕಾದ ಶೇಪ್ನಲ್ಲಿ ಪಕೋಡನ ಹಾಕ್ಕೊಳ್ಳಿ.
ಪಕೋಡಗೆ ಯಾವುದೇ ಶೇಪ್ ಇರೋದಿಲ್ಲ. ತುಂಬಾ ರುಚಿಯಾಗಿರುತ್ತೆ ಈ ಪಕೋಡ, ಡಿಫ್ರೆಂಟಾಗಿರುತ್ತೆ, ಯಾರೂ ಮಾಡಿರೋದಿಲ್ಲ. ನೋಡಿ ಬೇಕಾದ್ರೆ ಎಷ್ಟು ಚೆನ್ನಾಗಿರುತ್ತೆ, ಎಲ್ಲರೂ ಇಷ್ಟಪಡ್ತಾರೆ. ನೋಡಿ, ಪಕೋಡ ಬೇಯಕ್ಕೆ 2 ನಿಮಿಷ ಆಯಿತು. ಈಗ ಒಂದು ಕಡೆಗೆ ಬೆಂದಿದೆ, ಇನ್ನೊಂದು ಕಡೆಗೆ ಮುಚ್ಚಿ ಒಂಬಣ್ಣ ಬರೋ ರೀತಿ ಗರ್ಗರಿಯಾಗಿ ಪಕೋಡ ಬೇಯಿಸ್ಕೊಳ್ಳೋಣ. ನೋಡಿ, ಒಂದು ಕಡೆ ಬೆಂದಿತ್ತಲ್ಲ, ಇನ್ನೊಂದು ಕಡೆಗೆ ತಿರುಗಿಸ್ಕೊಂಡಿದ್ದೀವಿ. ಈಗ ಒಂಬಣ್ಣ ಬರೋವರೆಗೂ ಗರ್ಗರಿ ಆಗೋವರೆಗೂ ಬೇಯಿಸ್ಕೊಳ್ಳೋಣ ಪಕೋಡನ. ನೋಡಿ, ಈಗ ಬಾಳೆಕಾಯಿ ಪಕೋಡ ಒಂಬಣ್ಣ ಗರ್ಗರಿಯಾಗಿ ಬೆಂದಿದೆ. ಈಗ ಎಣ್ಣೆ ಸೋಸಿ ಒಂದು ಸರ್ವಿಂಗ್ ಬೌಲಿಗೆ ತೆಕ್ಕೊಬಿಡೋಣ. ಇದೇ ರೀತಿ ಉಳಿದ ಪಕೋಡ ಮಸಾಲೆನೂ ಎಣ್ಣೆಲಿ ಕರ್ಕೊಬಿಡೋಣ. ನೋಡಿದ್ರಲ್ಲ, ರುಚಿ ರುಚಿಯಾದ ಆರೋಗ್ಯಕರವಾದ ಸುಲಭವಾಗಿ ಬಾಳೆಕಾಯಿ ಪಕೋಡ ಮಾಡೋದನ್ನ ತೋರಿಸ್ಕೊಟ್ಟಿದ್ದೀನಿ. ನೀವು ನಿಮ್ಮ ಮನೇಲಿ ಮಾಡಿ ಹೇಗಿದೆ ಅಂತ ನಾನು ಕಮೆಂಟ್ ಮಾಡಿ ಹೇಳಿ. ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ಲೈಕನ್ ಮೇಲೆ ಪ್ರೆಸ್ ಮಾಡಿ ಹೊಸ ನೋಟಿಫಿಕೇಷನ್ಗೋಸ್ಕರ. ಮುಂದಿನ ಹೊಸ ರೆಸಿಪಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.